ಹರೇ ಕೃಷ್ಣ. ಭಗವದ್ಗೀತೆಯಲ್ಲಿ ಪರಮಗುಹ್ಯವಾದಂತಹ ಜ್ಞಾನ ಹಾಗೂ ಭಗವಂತನ ಐಶ್ವರ್ಯದ ಬಗ್ಗೆ ತಿಳಿದುಕೊಂಡ ಮೇಲೆ ಅರ್ಜುನ ಕೃಷ್ಣನಿಗೆ ಹೇಳ್ತಾನೆ, ಕೃಷ್ಣ, ಮೋಹಂ ವಿಗತಃ, ನನ್ನೆಲ್ಲ ಮೋಹವು ಈಗ ನಾಶವಾಗಿ ಹೋಗಿದೆ. ಹಾಗಾಗಿ ಈಗ ಕೃಷ್ಣ, ನೀನು ಈ ಇಡೀ ಪ್ರಪಂಚದಲ್ಲಿ ಹೇಗೆ ಈ ಅಭಿವ್ಯಕ್ತಿಯಲ್ಲಿ ಅಭಿವ್ಯಕ್ತವಾಗಿದ್ದೀಯಾ, ಹೇಗೆ ಈ ಪ್ರಪಂಚದಲ್ಲಿ ದಿವ್ಯವಾದಂತಹ ಸೃಷ್ಟಿಯಲ್ಲಿ ನೀನು ಹೇಗೆ ಅಭಿವ್ಯಕ್ತವಾಗಿದ್ದೀಯಾ ಅನ್ನೋದನ್ನ ನಾನು ನೋಡ್ಲಿಕ್ಕೆ ಇಚ್ಛಿಸ್ತೇನೆ. ನಿನ್ನ ಆ ರೂಪ ವಿಶ್ವರೂಪವನ್ನ ನಾನು ನೋಡಲಿಕ್ಕೆ ಇಚ್ಛಿಸ್ತೇನೆ. ನೀನು ಕೃಷ್ಣ, ನಾನು ವಿಶ್ವರೂಪವನ್ನು ನೋಡಬಲ್ಲೆ ಅಂತ ನಿನಗೆ ಅನಿಸ್ತದೆ ಅಂತ ಆದ್ರೆ ನೀನು ನನಗೆ ವಿಶ್ವರೂಪವನ್ನು ತೋರಿಸು ಅಂತ ಅರ್ಜುನ ಕೃಷ್ಣನಲ್ಲಿ ರಿಕ್ವೆಸ್ಟ್ ಮಾಡ್ತಾನೆ. ಹಾಗೆ ಕೃಷ್ಣ ಹೇಳ್ತಾನೆ, ಅರ್ಜುನ, ಖಂಡಿತವಾಗಿಯೂ ನನ್ನ ವಿಶ್ವರೂಪವನ್ನು ನಾನು ನಿನಗೆ ತೋರಿಸ್ತೇನೆ. ಈ ವೈಭವಯುತವಾದಂತಹ ದಿವ್ಯವಾದಂತಹ ವಿಶ್ವರೂಪವನ್ನು ತೋರಿಸ್ತೇನೆ. ಆದ್ರೆ ಆ ವಿಶ್ವರೂಪವನ್ನು ನೋಡ್ಲಿಕ್ಕೆ ನಿನಗೆ ದಿವ್ಯವಾದಂತಹ ಕಣ್ಣುಗಳನ್ನು ನಾನು ಕೊಡ್ತಾ ಇದ್ದೀನಿ ಅಂತ ದಿವ್ಯ ಚಕ್ಷುವನ್ನ ಅರ್ಜುನನಿಗೆ ಕೃಷ್ಣ ಕೊಡ್ತಾನೆ. ಅದಾದಾಗ ಸಂಜಯನು ಧೃತರಾಷ್ಟ್ರನಿಗೆ ಹೇಳ್ತಾನೆ, ಈಗ ಕೃಷ್ಣ ತನ್ನ ವಿಶ್ವರೂಪವನ್ನು ತೋರಿಸಲಿಕ್ಕೆ ಶುರು ಮಾಡಿದ್ದಾನೆ ಅರ್ಜುನನಿಗೆ. ವಿಶ್ವರೂಪವು ಅತ್ಯಂತ ವೈಭವೋಕೃತವಾಗಿದೆ. ಅಸಂಖ್ಯಾತವಾದಂತಹ ಕಣ್ಣುಗಳು, ಅಸಂಖ್ಯಾತವಾದಂತಹ ಬಾಯಿಗಳು, ಅಸಂಖ್ಯಾತವಾದಂತಹ ತೋಳುಗಳು, ವಜ್ರಗಳು, ವೈಡೂರ್ಯಗಳಿಂದ ಕೂಡಿದಂತಹ ಆ ಮಾಲೆಗಳು, ದಿವ್ಯ ಗಂಧಗಳಿಂದ ಲೇಪಿತವಾಗಿ ಅತ್ಯಂತ ಪ್ರಕಾಶಮಾನವಾಗಿರ್ತಕ್ಕಂತಹ ವಸುಗಳು, ರುದ್ರರು, ಅಶ್ವಿನಿ ಕುಮಾರರು, ಹೀಗೆ ಎಲ್ಲ ದೇವದೇವತೆಗಳು ಅಭಿವ್ಯಕ್ತವಾಗಿರ್ತಕ್ಕಂತಹ ಆ ರೂಪವನ್ನ ಕೃಷ್ಣ ಅರ್ಜುನನಿಗೆ ತೋರಿಸ್ತಾನೆ. ಆ ರೂಪವನ್ನು ನೋಡ್ತಾ ಇದ್ದ ಹಾಗೆ ಅರ್ಜುನನ ಅತ್ಯಂತ ಭಯಪೀಡಿತನಾಗಿ ಕೈಯನ್ನ ಮುಗಿದು ಕೃಷ್ಣನಿಗೆ ಪ್ರಾರ್ಥನೆಯನ್ನ ಮಾಡಲಿಕ್ಕೆ ಶುರು ಮಾಡ್ತಾನೆ. ಕೃಷ್ಣ, ನಾನೀಗ ನೋಡ್ತಾ ಇರ್ತಕ್ಕಂತಹ ರೂಪ ಇದು ಭಯಂಕರವಾಗಿದೆ. ಇದು ಲಕ್ಷಾಂತರ ಸೂರ್ಯ, ಅದಕ್ಕೆ ಸಮಾನವಾದಂತಹ ಪ್ರಕಾಶವನ್ನು ನಾನು ಕಾಣ್ತಾ ಇದ್ದೇನೆ. ಒಂದು ಸೂರ್ಯನ ಪ್ರಕಾಶ ನನಗೆ ನೋಡ್ಲಿಕ್ಕೆ ಅಸಾಧ್ಯ, ಅದರ ಲಕ್ಷಾಂತರ ಸೂರ್ಯರ ಪ್ರಕಾಶವನ್ನು ನಾನು ನೋಡ್ತಾ ಇದ್ದೇನೆ. ಅಸಂಖ್ಯಾತ ತೋಳುಗಳನ್ನು, ಅನೇಕ ತೋಳುಗಳನ್ನ, ಅನೇಕ ಹೊಟ್ಟೆಗಳನ್ನ, ಅನೇಕ ಬಾಯಿ, ಕಣ್ಣು, ಹೀಗೆ ಆದಿ ಮಧ್ಯ ಅಂತ್ಯ ಇಲ್ಲದಂತಹ ಅನಾದಿಯಾದಂತಹ ರೂಪವನ್ನು ನಾನು ನೋಡ್ತಾ ಇದ್ದೇನೆ. ಭಯಂಕರವಾದ ರೂಪವನ್ನು ನೋಡ್ತಾ ಇದ್ದೇನೆ.
ಹಾಗಾಗಿ ನನಗೀಗ ಇದನ್ನು ನೋಡ್ತಾ ನೋಡ್ತಾ ಅಲ್ಲಿ ಈ ಇಡೀ ದೇವತೆಗಳು, ಇಡೀ ವಿಶ್ವದಲ್ಲಿ ಎಲ್ಲರೂ ನಿನಗೆ ಪ್ರಾರ್ಥನೆ ಮಾಡೋದನ್ನು ನೋಡ್ತಾ ಇದ್ದೀನಿ. ಹಾಗೂ ಕೌರವರು, ಭೀಷ್ಮ, ದ್ರೋಣ, ಕರ್ಣ, ಜಯದ್ರಥ, ಹೀಗೆ ಎಲ್ಲರೂ ನಿನ್ನ ಬಾಯಿಯೊಳಗೆ ಹೋಗ್ತಾ ಇರೋದನ್ನು ನಾನು ನೋಡ್ತಾ ಇದ್ದೇನೆ. ಹೇಗೆ ಪತಂಗಗಳು ಬೆಂಕಿಗೆ ಹಾರ್ತವೆ, ಹಾಗೆ ಎಲ್ಲವೂ ಕೃಷ್ಣನ ಬಾಯಿ ಜ್ವಾಲೆಯ ಒಳಗಡೆ ಹೋಗ್ತಾ ಇದ್ದಾವೆ. ಕೃಷ್ಣನ ಆ ವಿಶ್ವರೂಪದ ಹಲ್ಲುಗಳಿಗೆ ಸಿಕ್ಕಿಕೊಂಡು ಒಂದಷ್ಟು ದೇಹಗಳು ಜಜ್ತವೆ, ಇನ್ನೊಂದಷ್ಟು ದೇಹಗಳು ಹೊಟ್ಟೆಯ ಒಳಗಡೆ ಹೋಗ್ತಾ ಇದ್ದಾವೆ. ಹೀಗೆ ಭಯಂಕರವಾದಂತಹ ರೂಪವನ್ನ, ವಿಶ್ವರೂಪವನ್ನ ಅರ್ಜುನ ನೋಡಿ ಕೃಷ್ಣನಿಗೆ ಹೇಳ್ತಾನೆ, ಕೃಷ್ಣ, ನೀನ್ ಯಾರು? ನೀನು ಯಾರು ಈ ರೂಪದಲ್ಲಿ ಹೀಗೆ ಬಂದಿದ್ಯಲ್ಲ, ಇದು ಯಾರು ಅಂತ ವಿಶ್ವರೂಪಕ್ಕೆ ಅರ್ಜುನನು ಪ್ರಶ್ನೆಯನ್ನ ಮಾಡ್ತೇನೆ. ಅದಕ್ಕೆ ಕೃಷ್ಣ ಹೇಳ್ತಾನೆ, ಕಾಲೋಸ್ಮಿ ಲೋಕಕ್ಷಯ, ನಾನೇ ಕಾಲ, ಈ ಲೋಕವನ್ನ ಕ್ಷಯ ಮಾಡುವಂತಹ ಕಾಲ ನಾನು. ನಾನು ಈಗಾಗಲೇ ಎಲ್ಲರನ್ನ, ಭೀಷ್ಮ, ದ್ರೋಣ, ಕರ್ಣ, ಜಯದ್ರಥ ಎಲ್ಲರನ್ನ ನಾನು ಕೊಂದ್ಬಿಟ್ಟಿದ್ದೇನೆ. ನಿಮಿತ್ತ ಮಾತ್ರಂ ಭವಸವ್ಯ ಸಾಚಿ, ಅರ್ಜುನ ಬರೀ ನಿಮಿತ್ತನಾಗಿ ನೀನು ಕೆಲಸವನ್ನ ಮಾಡು, ಜಯಶಾಲಿಯಾಗು. ಅಂದರೆ ಭಗವಂತ ಎಲ್ಲದಕ್ಕೂ ಆದಿ ಮಧ್ಯ ಅಂತ್ಯ, ಆತನೇ ಎಲ್ಲದಕ್ಕೂ ಕಾರಣಕೃತ. ಮುಂದೆ ಯುದ್ಧದಲ್ಲಿ ಏನಾಗಬೇಕು ಅನ್ನೋದು ಕೂಡ ಭಗವಂತ ನಿರ್ಧಾರ ಮಾಡಿದ್ದಾನೆ ಅನ್ನೋದನ್ನ ಅರ್ಜುನನಿಗೆ ಕೃಷ್ಣ ತೋರಿಸ್ತಾನೆ ವಿಶ್ವರೂಪ ದರ್ಶನದಲ್ಲಿ. ಇದನ್ನ ನೋಡಿದಂತಹ ಅರ್ಜುನ, ಇದನ್ನು ಕೇಳಿದಂತಹ ಅರ್ಜುನ ಇನ್ನೂ ಪ್ರಾರ್ಥನೆಯನ್ನ ಮಾಡ್ತಾನೆ. ಹೇ ಮಹಾಬಾಹುವೇ, ಹೇ ಪರಮಪುರುಷನೇ, ನೀನೇ ಜಗತ್ತಿನ ಎಲ್ಲ ಸೃಷ್ಟಿಕರ್ತ. ಆದ್ರೆ ನಾನು ನಿನ್ನನ್ನ ಬಹಳಷ್ಟು ಸಾರಿ ನನ್ನ ಗೆಳೆಯ ಅಂತ ಅನ್ಕೊಂಡು, ಹೇ ಯಾದವ, ಹೇ ಕೇಶವ, ಹೇ ಮೈ ಗೆಳೆಯ ಅಂತ ನಿನ್ನ ಜೊತೆ ಎಷ್ಟೊಂದು ಸಾರಿ ವ್ಯವಹಾರವನ್ನ ಮಾಡಿದ್ದೇನೆ. ಜೊತೆಯಲ್ಲಿ ಕೂತ್ಕೊಂಡಾಗ, ಮಲ್ಕೊಂಡಾಗ, ಊಟ ಮಾಡುವಾಗ, ಸ್ನೇಹಿತರ ಜೊತೆ ಇರುವಾಗ ನಿನ್ನನ್ನು ಅಪಹಾಸ್ಯ ಮಾಡಿದ್ದೇನೆ. ಅದಕ್ಕೆಲ್ಲ ಈ ಸಂದರ್ಭದಲ್ಲಿ ನಾನು ನಿನಗೆ ಕ್ಷಮೆಯನ್ನ ಯಾಚಿಸ್ತೇನೆ ಅಂತ ಅರ್ಜುನ ಕೈಯನ್ನ ಮುಗಿದು ವಿಶ್ವರೂಪದ ಮುಂದೆ ಶರಣಾಗ್ತಾನೆ, ತಲೆಯನ್ನ ಬಗ್ಗಿಸ್ತಾನೆ. ಇಲ್ಲೊಂದು ವಿಶೇಷವಾಗಿ ತಿಳ್ಕೊಳ್ಳುವಂತಹ ವಿಚಾರ ಇದೆ. ಅರ್ಜುನ ಕೃಷ್ಣದೇವರೇ, ಆದರೆ ವಿಶ್ವರೂಪವನ್ನು ನೋಡಿದಾಗ ಕೃಷ್ಣನ ಜೊತೆ ಅರ್ಜುನನ ವ್ಯವಹಾರ ಸ್ನೇಹಿತನ ತರ ಇತ್ತು, ಸಖ್ಯ. ಆದರೆ ಈಗ ವಿಶ್ವರೂಪವನ್ನು ನೋಡಿದಾಗ ಅರ್ಜುನನ ವ್ಯವಹಾರ ಅವನ ಜೊತೆ ದಾಸ್ಯ, ನಾನು ನಿನ್ನ ಸೇವಕ, ನನ್ನನ್ನು ಕ್ಷಮಿಸು ಅನ್ನುವಂತಹ ಭಾವನೆಯಿಂದ ಕೃಷ್ಣನಿಗೆ ಶಿರಸ ವಹಿಸ್ತಾನೆ. ಹಾಗೆ ಇಲ್ಲೊಂದು ಅರ್ಜುನಲ್ಲಿ ಆದಂತಹ ಪರಿವರ್ತನೆಯನ್ನು ನಾವು ನೋಡಬಹುದು ಈ ಒಂದು ಸಂದರ್ಭದಲ್ಲಿ. ನಮ್ಮ ಆಧ್ಯಾತ್ಮಿಕ ಜ್ಞಾನದಲ್ಲಿ, ವೇದಗಳಲ್ಲಿ ಹಾಗೂ ನಮ್ಮ ಶಾಸ್ತ್ರಗಳಲ್ಲಿ ಹೇಳಿದ್ದಾರೆ ಹೇಗೆ ನಾವು ಭಗವಂತನನ್ನ ಆಳವಾಗಿ ತಿಳ್ಕೊಳ್ಬಹುದು. ನಮ್ಮ ಸನಾತನ ಧರ್ಮದಲ್ಲಿ ಭಗವಂತನ ಬಗ್ಗೆ, ದೇವರ ಬಗ್ಗೆ ಬಹಳಷ್ಟು ಆಳವಾದಂತಹ ಜ್ಞಾನ ಇದೆ. ಬೇರೆ ಎಷ್ಟೊಂದು ಧರ್ಮಗಳಲ್ಲಿ ಎಷ್ಟೊಂದು ಧರ್ಮಗಳಲ್ಲಿ ಭಗವಂತ ಇದ್ದಾನೆ, ಭಗವಂತ ಶ್ರೇಷ್ಠ, ಅವನೇ ಎಲ್ಲವೂ, ಅಷ್ಟು ಮಾತ್ರ ಜ್ಞಾನ ಇದೆ ಮಾತ್ರ ಹೊರತು ಆ ಸನಾತನ ಧರ್ಮದಲ್ಲಿರುವಂತಹ ದೇವರ ಜೊತೆ ಅವನು ಶ್ರೇಷ್ಠನಾದ್ರೆ, ಅವನೆಲ್ಲದರ ಆದಿಯಾದ್ರೆ, ಆತನಿಗೂ ಭಗವಂತನಿಗೂ ನನಗೂ ಇರುವ ಸಂಬಂಧ ಏನು, ಭಗವಂತನ ಜೊತೆ ನಾನು ಹೇಗೆ ವ್ಯವಹಾರ ಮಾಡಬೇಕು, ಭಗವಂತನ ಜೊತೆ ಹೇಗೆ ಇರಬೇಕು, ಹೀಗೆ ದೇವರ ಬಗ್ಗೆ ಬಹಳಷ್ಟು ಆಳವಾದ ಜ್ಞಾನವನ್ನು ಕೊಡುವಂತಹ ಒಂದೇ ಒಂದು ಧರ್ಮ ಅಂದ್ರೆ ಸನಾತನ ಧರ್ಮ. ಶಾಸ್ತ್ರಗಳಲ್ಲಿ ಹೇಳಲಾಗಿದೆ, ಭಗವಂತನ ಜೊತೆ ನಮಗೆ ಬೇರೆ ಬೇರೆ ರೀತಿಯಲ್ಲಿ ಒಬ್ಬ ಜೀವಿಯು ಭಗವಂತನ ಜೊತೆ ಸಂಬಂಧವನ್ನ ಇಟ್ಕೋಬಹುದು, ಪ್ರೀತಿ ಸಂಬಂಧವನ್ನ, ಭಕ್ತಿ ಸಂಬಂಧವನ್ನ ಇಟ್ಕೊಳ್ಬಹುದು. ಪ್ರಥಮದಾಗಿ ಶಾಂತರಸ. ಶಾಂತರಸ ಅಂದ್ರೆ ನಾವು ಭಗವಂತನ ಶ್ರೇಷ್ಠತೆಯನ್ನ ಕಂಡು ಸಂತೋಷ ಪಡ್ತಕ್ಕಂಥದ್ದು. ಉದಾಹರಣೆಗೆ ತಗೊಂಡ್ರೆ, ನೀವು ಯಾರನ್ನೋ ಬಹಳ ಜೀವನದಲ್ಲಿ ಯಾರನ್ನೋ ಜಾಸ್ತಿ ಅಪ್ರಿಶಿಯೇಟ್ ಮಾಡ್ತೀರಿ. ಯಾರೋ ಒಬ್ಬ ಸೆಲೆಬ್ರಿಟಿ ಇರ್ಬೋದು, ನಾಯಕ ಇರ್ಬೋದು, ನಾಯಕ ನಟ ಇರ್ಬೋದು, ಇಲ್ಲ ಕ್ರಿಕೆಟ್ ಸ್ಟಾರ್ ಇರ್ಬೋದು. ನಿಮಗೂ ಅವರಿಗೂ ಯಾವುದೇ ಸಂಬಂಧ ಮಾತುಕತೆ ಇಲ್ಲ, ಆದ್ರೆ ನೀವು ಅಪ್ರಿಶಿಯೇಟ್ ಮಾಡ್ತೀರಿ ಆತನನ್ನ. ಆತ ಏನಾದ್ರೂ ಒಳ್ಳೆಯದನ್ನ ಸಾಧಿಸಿದ್ರೆ ಬಹಳ ಖುಷಿ ಆಗತ್ತೆ ನಿಮ್ಗೆ ಅದನ್ನ ಕೇಳಿ. ಹೀಗೆ ಅದೊಂದು ಉದಾಹರಣೆ. ಹಾಗೆ ಭಗವಂತನ ಲೀಲೆಗಳನ್ನ ಭಗವಂತನ ಬಗ್ಗೆ ಕೇಳೋದ್ರ ಮೂಲಕ ಸಂತೋಷ ಪಡ್ತಕ್ಕಂಥದ್ದು ಅದು ಶಾಂತರಸ. ಇನ್ನು ಮುಂದೆ ಹೋಗಿ ಶಾಂತರಸದಿಂದ ಮುಂದೆ ಹೋಗಿ ದಾಸ್ಯರಸ. ದಾಸ್ಯರಸ ಅಂದ್ರೆ ಭಗವಂತನ ಸೇವಕನಾಗಿ ಭಗವಂತನಿಗೆ ಸೇವೆಯನ್ನು ಮಾಡುವುದು, ಈಶ್ವರನಾದಂತಹ ಪರಮೇಶ್ವರನಾದಂತಹ ಭಗವಂತನನ್ನ ಸಂಪ್ರೀತಗೊಳಿಸೋದು ಸೇವೆಯ ಮೂಲಕ ದಾಸ್ಯ. ಆ ದಾಸ್ಯ ರಸ ಸೇವಕ ಮತ್ತೆ ಈಶ್ವರರ ನಡುವಲ್ಲಿರ್ತಕ್ಕಂತಹ ರಸ. ಮತ್ತೆ ಅದು ಮುಂದೆ ಹೋಗಿ ಸಖ್ಯ ರಸ, ಭಗವಂತನ ಜೊತೆ ಸಖ್ಯವಾಗಿ ಇರ್ಬೋದು, ಅಂದ್ರೆ ಗೆಳೆಯನಾಗಿ ಗೆಳತಿಯಾಗಿ ಇರ್ಬೋದು. ವೃಂದಾವನದಲ್ಲಿ ಹೇಗೆ ಗೋಪಾಲಕರು ಕೃಷ್ಣನ ಜೊತೆ, ಅವನೆಲ್ಲ ಸ್ನೇಹಿತರು ಕೃಷ್ಣನ ಜೊತೆ ಆಟ ಆಡ್ತಾ ಇದ್ರು, ಕೃಷ್ಣನನ್ನ ಆಟದಲ್ಲಿ ಸೋಲಿಸ್ತಾ ಇದ್ರು, ಕೃಷ್ಣನಿಗೆ ಪನಿಷ್ಮೆಂಟ್ ಕೊಡ್ತಾ ಇದ್ರು, ಶಿಕ್ಷೆ ಕೊಡ್ತಾ ಇದ್ರು. ಹೀಗೆ ಕೃಷ್ಣನ ಜೊತೆ ಸ್ನೇಹಿತರಾಗಿ ಆಟ ಆಡ್ತಕ್ಕಂಥದ್ದು. ಇದು ಕೃಷ್ಣನಿಗೂ ಖುಷಿ ಕೊಡುತ್ತೆ, ಅವರಿಗೂ ಖುಷಿ ಕೊಡುತ್ತೆ. ಭಗವಂತ ಮತ್ತು ಅವರಲ್ಲಿರ್ತಕ್ಕಂಥ ಸಂಬಂಧಕ್ಕೆ ಸಖ್ಯರಸ ಅಂತ ಕರೀತಾರೆ. ಇನ್ನು ಮುಂದೆ ಹೋದ್ರೆ ವಾತ್ಸಲ್ಯ ರಸ ಅಂತ. ವಾತ್ಸಲ್ಯ ರಸ ಅಂದ್ರೆ ಒಂದಷ್ಟು ಭಕ್ತರಿಗೆ ಭಗವಂತ ತನ್ನ ತಂದೆ ತಾಯಿಯ ಆ ಒಂದು ಸ್ಥಾನವನ್ನ ಕೊಡ್ತಾನೆ. ಹೇಗೆ ದೇವಕಿ ವಸುದೇವರಿಗೆ, ಯಶೋಧ ನಂದ ಮಹಾರಾಜರಿಗೆ, ದಶರಥ ದಶರಥನಿಗೆ, ಹೀಗೆ ಎಲ್ಲ ಭಗವಂತನನ್ನು ಹೆಡೆದಂತಹ ತಂದೆ ತಾಯಿ, ಅದೆಲ್ಲ ಅವರಿಗೆ ಕೊಟ್ಟಂತ ಅವಕಾಶ. ವಾತ್ಸಲ್ಯ ರೂಪದಲ್ಲಿ ನನ್ನ ಮಗ, ನನ್ನ ಮಗು ಅನ್ನುವಂತಹ ಒಂದು ಖುಷಿಯಿಂದ ಮಕ್ಕಳನ್ನ ಲಾಲನೆ ಪಾಲನೆ ಹೇಗೆ ಮಾಡ್ತಾರೆ, ಹಾಗೆ ಭಗವಂತನನ್ನೇ ಲಾಲನೆ ಮಾಡುವಂತಹ ಒಂದು ವಿಶೇಷವಾದಂತಹ ಅವಕಾಶ. ಆಡಿಸಿದಳು ಯಶೋದೆ ಜಗದೋದ್ಧಾರನ ಮಗನೆಂದು ತಿಳಿದು ಅಂತ ದಾಸರು ಹಾಡಿದ್ದಾರೆ. ಮಗ ಅಂತ ತಿಳಿದು ಯಶೋದೆ ಆಟ ಆಡಿದ್ಲು ಅಂತ. ಇದು ವಾತ್ಸಲ್ಯ ರಸ. ವಾತ್ಸಲ್ಯ ರಸದಿಂದ ಇನ್ನೂ ಒಂದು ಹೆಜ್ಜೆ ಮುಂದೆ ಹೋದ್ರೆ ಅದು ಮಾಧುರ್ಯ ರಸ. ಮಾಧುರ್ಯ ರಸದಲ್ಲಿ ಲಕ್ಷ್ಮೀ ನಾರಾಯಣ, ಸೀತಾ ರಾಮ, ರಾಧಾ ಕೃಷ್ಣ, ರುಕ್ಮಿಣಿ ಕೃಷ್ಣ, ಇದೆಲ್ಲ ಅವರ ಸಂಬಂಧಗಳು. ಅದಕ್ಕೆ ಮಾಧುರ್ಯ ರಸ ಅಂತ ಕರೀತಾರೆ. ಈಗ ಏನಾಯಿತು, ಕೃಷ್ಣ ಮತ್ತೆ ಅರ್ಜುನರ ನಡುವೆ ಇರ್ತಕ್ಕಂತಹ ಆ ರಸಾನುಬಂಧ, ಭಗವಂತನ ರಸಾನುಬಂಧ ಸಖ್ಯ ರಸ. ಹಾಗಾಗಿ ಹೇ ಗೆಳೆಯ ಅಂತ ಮತ್ತೆ ಅಪಹಾಸ್ಯ ಮಾಡೋದು, ಜೊತೆಯಲ್ಲಿ ಊಟ ಮಾಡೋದು, ಇದೆಲ್ಲ ಮಾಡಿದ್ದಾನೆ. ಆದ್ರೆ ಈಗ ವಿಶ್ವರೂಪವನ್ನು ನೋಡಿದಾಗ ಅರ್ಜುನನಿಗೆ ಭಯ ಆಯಿತು. ಆ ವಿಶ್ವರೂಪದಲ್ಲಿ ಎಲ್ಲಾ ಅವತಾರದಲ್ಲಿ ಎಲ್ಲಾ ತರದ ರಸವನ್ನ ಭಗವಂತ ತೋರಿಸೋದಿಲ್ಲ. ಉದಾಹರಣೆಗೆ ನರಸಿಂಹ ಅವತಾರ. ನರಸಿಂಹ ಅವತಾರದಲ್ಲಿ ಉಗ್ರ ನರಸಿಂಹ. ನರಸಿಂಹನ ಸಖ್ಯ ಭಾವ ಇಲ್ಲ, ದಾಸ್ಯ ಭಾವ. ನರಸಿಂಹನಿಗೆ ಸ್ವಾಮಿ ಅಂತ ನಾವು ಸೇವೆಯನ್ನ ಮಾಡಬೇಕು. ಹಾಗೆ ಭಗವಂತ ಅವತಾರ ಎತ್ತಿ ಬರುವಾಗ ಬೇರೆ ಬೇರೆ ರಸದಲ್ಲಿ ಬೇರೆ ಬೇರೆ ಭಾವದಲ್ಲಿ ಬರ್ತಾನೆ. ಭಗವಂತ ಒಬ್ಬನೇ. ನರಸಿಂಹ ಇರ್ಬೋದು, ರಾಮ ಇರ್ಬೋದು, ವರಾಹ ಇರ್ಬೋದು, ಕೃಷ್ಣ ಇರ್ಬೋದು, ಚೈತನ್ಯ ಮಹಾಪ್ರಭುಗಳು ಇರ್ಬೋದು, ಎಲ್ಲರೂ ಒಂದೊಂದು ಭಾವದಲ್ಲಿ ಒಂದೊಂದು ರಸದಲ್ಲಿ ತಮ್ಮ ಅವತಾರವನ್ನು ಎತ್ತಿದ್ದಾರೆ. ಸೊ ಇಲ್ಲಿ ಕೃಷ್ಣ ವಿಶ್ವರೂಪವನ್ನು ತೋರಿಸಿದ ತಕ್ಷಣ ಅರ್ಜುನನ ರಸ, ಅರ್ಜುನನ ಆ ಸಂಬಂಧ ವ್ಯತ್ಯಾಸ ಆಯಿತು. ಅಲ್ಲಿ ಸಖ್ಯ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ವಿಶ್ವರೂಪ ಅಂತಹ ಶ್ರೇಷ್ಠವಾದಂತಹ ಅಂತಹ ದೊಡ್ಡದಾದಂತಹ ರೂಪವನ್ನು ನೋಡಿದಾಗ, ಅನಾದಿಯಾದಂತಹ ರೂಪವನ್ನು ನೋಡಿದಾಗ ನನ್ನ ಸ್ನೇಹಿತ ಅಂತ ಹೇಳಕ್ಕಾಗೋದಿಲ್ಲ, ಸ್ವಾಮಿ ಅಂತ ಹೇಳಬೇಕು. ಹಾಗಾಗಿ ಅವನ ಮನಸ್ಸಿನಲ್ಲಿ ನಾನು ತಪ್ಪು ಮಾಡಿದ್ದೇನೆ, ನಾನು ನಿನ್ನನ್ನು ಸ್ನೇಹಿತ ಅಂತ ಕರೆದು ತಪ್ಪು ಮಾಡಿದ್ದೇನೆ ಅನ್ನೋ ಯೋಚನೆಯಿಂದ ನನ್ನನ್ನು ಕ್ಷಮಿಸು ಅಂತ ಹೇಳ್ತಾನೆ. ಸೊ ಇಲ್ಲಿ ನಮಗೆ ಹೇಗೆ ಅರ್ಜುನನ ಈ ಒಂದು ಕ್ಷಮಿಸು ಅನ್ನುವ ಹೇಳುವಂತಹ ಆ ಒಂದು ಸಂದರ್ಭದಿಂದ ಹೇಗೆ ಭಗವಂತನ ಜೊತೆ ಬೇರೆ ಬೇರೆ ಜೀವಿಗಳು ಬೇರೆ ಬೇರೆ ರೀತಿಯಲ್ಲಿ ಆಳವಾದ ಸಂಬಂಧವನ್ನ ಕಂಡುಕೊಳ್ಳಬಹುದು ಅನ್ನೋದನ್ನು ನಾವಿಲ್ಲಿ ತಿಳ್ಕೊಳ್ಬಹುದು. ಇದು ಹೇಳಿದ ಮೇಲೆ ಅರ್ಜುನ ಹೇಳ್ತಾನೆ, ನನಗೆ ಭಯ ಆಗ್ತಾ ಇದೆ ಕೃಷ್ಣ, ನೀನು ಮತ್ತೆ ನಿನ್ನ ದಿವ್ಯವಾದಂತಹ ರೂಪವನ್ನ ತೋರಿಸು. ಹಾಗೆ ಕೃಷ್ಣ ಮತ್ತೆ ದಿವ್ಯವಾದ ರೂಪವನ್ನ ತೋರಿಸ್ತಾನೆ. ಆವಾಗ ಕೃಷ್ಣ ಹೇಳ್ತಾನೆ, ನನ್ನ ಈ ರೂಪವನ್ನ ಯಾರು ನೋಡ್ಲಿಲ್ಲ, ಈ ರೂಪವನ್ನು ಯಾರು ನೋಡ್ಲಿಕ್ಕೂ ಸಾಧ್ಯ ಇಲ್ಲ, ಇದು ನಿನಗೆ ಮಾತ್ರ ತೋರಿಸಿದ್ದೇನೆ. ಹಾಗೂ ನನ್ನ ದಿವ್ಯವಾದಂತಹ ಈ ರೂಪವನ್ನ, ಕೃಷ್ಣನ ರೂಪವನ್ನ ಕೂಡ ಯಾವುದೇ ಯಜ್ಞ ಯಾಗಾದಿಗಳಿಂದ, ವೇದಾಧ್ಯಯನದಿಂದ, ಯೋಗದಿಂದ, ದಾನಗಳಿಂದ ಈಗನ್ ಪಡೆಯಕ್ಕೆ ಸಾಧ್ಯ ಇಲ್ಲ. ಭಕ್ತ್ಯಾತು ಅನನ್ಯಯಾ ಶಕ್ಯ. ನನ್ನನ್ನ ಪಡಿಬೇಕಂದ್ರೆ ಒಬ್ಬ ಭಕ್ತಿ ಯೋಗ ಮಾಡಬೇಕು. ಭಗವಂತನನ್ನ ಭಕ್ತಿ ಸೇವೆಯಿಂದ ಮಾತ್ರ ಅರ್ಥ ಮಾಡಿಕೊಳ್ಳಿಕ್ಕೆ ಸಾಧ್ಯ. ಹಾಗೆ ಹೇಳ್ತಾ ನನ್ನನ್ನ ಅರಿಲಿ ತಿಳ್ಕೊಳ್ಳಿಕ್ಕೆ ಭಕ್ತಿ ಸೇವೆಯೇ ಒಂದು ದಾರಿ ಅಂತ ಹೇಳ್ತಾ ಈ 11ನೇ ಅಧ್ಯಾಯದ ವಿಶ್ವರೂಪವನ್ನ ಕೃಷ್ಣ ಕೊನೆಗೊಳಿಸ್ತಾನೆ. ಇಷ್ಟು ಕೇಳಿದಂತಹ ಅರ್ಜುನ ಈಗ ಮುಂದಕ್ಕೆ ಬರೋದೇ, ಅರ್ಜುನ ಮತ್ತೆ ಕೇಳ್ತಾನೆ, ನೀನು ಆಕಾರ ಹೊಂದಿದಂತಹ ಭಗವಂತನ ಸಕಾರನ ಅಲ್ಲ ನಿರಾಕಾರನ? ಹಾಗಾಗಿ ನಿನ್ನಲ್ಲಿ ಹೇಗೆ ಭಕ್ತಿ ಸೇವೆಯನ್ನ ಹೇಗೆ ಮಾಡಬೇಕು, ಭಕ್ತಿ ಸೇವೆಯ ಬಗ್ಗೆ ಆಳವಾದಂತಹ ಜ್ಞಾನವನ್ನ ಮುಂದಿನ ಅಧ್ಯಾಯದಲ್ಲಿ ಕೃಷ್ಣ ಕೊಡಲಿದ್ದಾನೆ. ಅದೇ ಭಕ್ತಿ ಸೇವೆ 12ನೇ ಅಧ್ಯಾಯ. ಮತ್ತೆ ಆ ಅಧ್ಯಾಯದ ಜೊತೆಗೆ ಮತ್ತೆ ಸೇರೋಣ. ಹರೇ ಕೃಷ್ಣ.